ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಚುನಾವಣೆಯ ಹೊಸ್ತಿಲಲ್ಲಿ ಪ್ರಚಾರ ಆರಂಭ ಆಗಿದೆ. ಎಲ್ಲ ಕಡೆ ಚುನಾವಣಾ ಭರಾಟೆ ನೀವು ನೋಡ್ತಾ ಇದ್ದೀರಿ. ಇಂಥ ಹೊತ್ತಲ್ಲಿ ಅನಾಯಾಸವಾಗಿ ಕಾಂಗ್ರೆಸ್ ನಾಯಕರು ಬಿಜೆಪಿ ಕೈಗೆ ಒಂದು ಬ್ರಹ್ಮಾಸ್ತ್ರವನ್ನೇ ಕೊಟ್ಬಿಟ್ಟಿದ್ದಾರೆ. ಸಣ್ಣ ಪುಟ್ಟ ಬ್ರಹ್ಮಾಸ್ತ್ರ ಅಲ್ಲ ಇದು. ನೋಡಿ, ಚುನಾವಣೆಯ ದಿಕ್ಕನ್ನೇ ಬದಲಿಸುವಂತಹ ಬ್ರಹ್ಮಾಸ್ತ್ರ. ನಾ ಸುಮ್ಮನೆ ಹೇಳೋದಿಲ್ಲ, ಯಾಕಂದರೆ ಹಿಂದೆ ಕೂಡ ಇಂತಹ ಬ್ರಹ್ಮಾಸ್ತ್ರವನ್ನು ಕೊಟ್ಟು ಪೆಟ್ಟು ತಿಂದಿದ್ದಾರೆ. ಚುನಾವಣೆಯ ಫಲಿತಾಂಶವನ್ನೇ ಬದಲಾವಣೆ ಮಾಡಿದೆ. ಅಂತಹ ಮಹಾಬ್ರಹ್ಮಾಸ್ತ್ರವನ್ನು ಈಗ ಕಾಂಗ್ರೆಸ್ ನಾಯಕರೇ ಬಿಜೆಪಿ ಕೈಗೆ ಕೊಟ್ಟಿದ್ದಾರೆ. ಬಿಜೆಪಿ ಅದನ್ನು ಬಹಳ ಪ್ರಬಲವಾಗಿ ಬಳಸ್ಕೊಳ್ತಾ ಇದೆ. ಇವತ್ತಾಗಲೇ ಶುರು ಆಗೋಗ್ಬಿಟ್ಟಿದೆ ಎಲ್ಲ ಕಡೆ. ಏನು ಹಾಗಾದರೆ ಅಸ್ತ್ರ ಏನು? ನಾನು ನಿಮಗೆ ಹಿಂದಿನ ಉದಾಹರಣೆಗಳನ್ನೂ ಕೊಡ್ತೀನಿ, ಈಗ ಏನಾಗಿದೆ ಅನ್ನೋದು ಹೇಳ್ತೀನಿ. ಮೊದಲು ಈಗೇನಾಗಿದೆ ಮೊದಲು ನಿಮಗೆ ತಿಳಿಸ್ಬಿಡ್ತೀನಿ. ನೋಡಿ, ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಹಾಲಿ ಸಚಿವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ನೋಡಿ, ಎಂಥ ವಿಪರ್ಯಾಸ ಅಂದರೆ ಇವರು ಸಂಸ್ಕೃತಿ ಇಲಾಖೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಎಂಥ ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ ಇದು ಸಂಸ್ಕೃತಿ ಇರೋರು ಕೊಡುವಂಥ ಹೇಳಿಕೆ ಅಲ್ಲ, ಅದರಲ್ಲೂ ಕೂಡ ಒಂದು ಪ್ರಚೋದನೆ. ಚುನಾವಣಾ ಆಯೋಗ ಕೂಡ ನನಗನ್ಸುತ್ತೆ ಇದರ ವಿಚಾರದಲ್ಲಿ ತುಂಬ ಸ್ಟ್ರಿಕ್ಟ್ ಆಕ್ಷನ್ ತೆಗೆದುಕೊಂಡೇ ತೆಗೆದುಕೊಳ್ಳುತ್ತೆ. ಯಾಕಂದರೆ ಅಂಥ ಹೇಳಿಕೆ ಕೊಟ್ಟಿದ್ದಾರೆ, ಯಾರೂ ಒಪ್ಪಲ್ಲ ಇದನ್ನು. ಈವನ್ ಕಾಂಗ್ರೆಸ್ ಕಾರ್ಯಕರ್ತರು ಒಪ್ಪೋದಿಲ್ಲ ಇದನ್ನು, ಕಾಂಗ್ರೆಸ್ ನಾಯಕರು ಕೂಡ ಒಪ್ಕೊಳ್ಳೋದಿಲ್ಲ, ಯಾರು ಸಮರ್ಥನೆ ಕೂಡ ಮಾಡ್ತಾ ಇಲ್ಲ. ಈವನ್ ಕಾಂಗ್ರೆಸ್ ಲೀಡರ್ಸ್ ಕೂಡ ಸಮರ್ಥನೆ ಮಾಡ್ತಾ ಇಲ್ಲ, ಯಾಕಂದರೆ ಸಮರ್ಥನೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ? ನರೇಂದ್ರ ಮೋದಿ ಅವ್ರನ್ನ ಉಲ್ಲೇಖಿಸಿ ಯಾರ್ಯಾರು ಮೋದಿ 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 ಅಂತ ಕೂಗ್ತಾರಲ್ಲ ಅವರ ಕಪಾಳಕ್ಕೆ ಹೊಡೆಯಿರಿ ಅಂತ ಹೇಳಿ ಶಿವರಾಜ ತಂಗಡಗಿ, ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ ತಂಗಡಗಿ ಹೇಳಿದ್ದಾರೆ. ನೋಡಿ, ನಾ ಹೇಳಿದೆ ಹಿಂದೆ ಇಂಥ ಹೇಳಿಕೆಗಳು ಚುನಾವಣೆಯ ಫಲಿತಾಂಶವನ್ನೇ ಬದಲಾವಣೆ ಮಾಡಿದೆ ಅಂತ ಹೇಳಿದೆ. ಆ ಉದಾಹರಣೆ ಕೊಡ್ತೀನಿ ನಾನು ನಿಮಗೆ. ಈಗ ಏನಾಗ್ತಾ ಇದೆ ನೋಡಿ, ಶಿವರಾಜ್ ತಂಗಡಗಿ ಅವರು ಜನರನ್ನ ಉದ್ದೇಶಿಸಿ ಮಾತನಾಡುವಾಗ, ಭಾಷಣ ಮಾಡುವಾಗ, ಸಾರ್ವಜನಿಕ ಸಭೆಯಲ್ಲಿ ಬಹಿರಂಗವಾಗಿ ಮೋದಿ ಮೋದಿ ಎನ್ನುವರಿಗೆ ಕಪಾಳಕ್ಕೆ ಹೊಡೀರಿ ಅಂತ ಹೇಳಿದ್ದಾರೆ.
ಇನ್ನು ಅವ್ರು ಯಾರ ವಿದ್ಯಾರ್ಥಿಗಳು, ಯುವಕರು ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ಕೆ ಹೊಡಿಬೇಕು.
ಅದರಲ್ಲೂ ಏನು ವಿದ್ಯಾರ್ಥಿಗಳು, ಯುವಕರು ಇವರೆಲ್ಲ ಮೋದಿ ಮೋದಿ ಅಂತ ಕೂಗ್ತಾರೆ, ಅವ್ರ ಕಪಾಳಕ್ಕೆ ಹೊಡೀರಿ ಅಂತ ಬೇರೆ ಹೇಳಿರೋದು ಇವರು. ಯಾರಿಗೇ ಆಗಲಿ ಹೊಡೀರಿ ಬಡೀರಿ ಅನ್ನುವಂಥದ್ದು ಸರಿಯಲ್ಲ, ನಂಬರ್ 1. ನಂಬರ್ 2, ನಿಮಗೆ ಮೋದಿ ಅವ್ರ ಮೇಲೆ ದ್ವೇಷ ಇದೆಯಾ? BJP ಮೇಲೆ ದ್ವೇಷ ಇದೆಯಾ? BJP ನಾಯಕರ ಮೇಲೆ ದ್ವೇಷ ಇದೆಯಾ? ನೀವು ಯಾಕೆ ಯಾರಿಗೋ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಹೊಡೀರಿ ಅಂತ ಯಾಕೆ ಕರೆ ಕೊಡ್ತೀರಿ? ರಾಜಕೀಯವನ್ನು ರಾಜಕೀಯವಾಗಿ ಎದುರಿಸಿ. ಅವ್ರ ಮೇಲೆ ನಿಮಗೆ ದ್ವೇಷ ಇದೆಯಾ? ಅವ್ರ ಆಡಳಿತದಿಂದ ಕೆಳಗಿಳಿಸಬೇಕು ಅನ್ನೋದಿದೆಯಾ? ರಾಜಕೀಯವಾಗಿ ಫೈಟ್ ಮಾಡಿ, ಪೊಲಿಟಿಕಲಿ ಫೈಟ್ ಮಾಡಿ. ಆದರೆ ಹೊಡೆಯಿರಿ ಅನ್ನುವಂಥ ಪ್ರಚೋದನಾಕಾರಿ ಹೇಳಿಕೆ ಕೊಡೋದಿದೆಯಲ್ಲ, ಎಷ್ಟರ ಮಟ್ಟಿಗೆ ಸರಿ? ನಾ ಹೇಳಿದೆ ಹಿಂದೆ ಫಲಿತಾಂಶವನ್ನೇ ದಿಕ್ಕು ಬದಲಿಸಿದಂಥ ಉದಾಹರಣೆಗಳಿವೆ ಅಂತ. ನಿಮ್ಗೆ ಹೇಳ್ತೀನಿ, ಇದು ಮೊದಲನೇದಲ್ಲ. ದಿಗ್ವಿಜಯ್ ಸಿಂಗು ನರೇಂದ್ರ ಮೋದಿ ಅವ್ರನ್ನ ರಾವಣ ಅಂತ ಕರೆದ್ರು 2012ರಲ್ಲಿ. ಅದು ಕೂಡ ಗುಜರಾತ್ ಚುನಾವಣೆಯ ಹೊಸ್ತಿಲ್ಲಿ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ರು ಆಗ ನರೇಂದ್ರ ಮೋದಿ ಅವರು. ಆಗ ಕೊಟ್ಟಂತ ಹೇಳಿಕೆ ಏನಂದ್ರು ಅಂದ್ರೆ, ರಾವಣ ಕೂಡ ಬಹಳ ಅಭಿವೃದ್ಧಿ ಮಾಡಿದ್ದ ಲಂಕೆನ, ಚಿನ್ನದಿಂದಲೇ ತುಂಬಿತ್ತು ಲಂಕೆ, ಅವನ ಟ್ರ್ಯಾಕ್ ರೆಕಾರ್ಡು ಚೆನ್ನಾಗಿತ್ತು. ಆದರೆ ಅಂತಿಮವಾಗಿ ಏನಾಯಿತು? ರಾವಣನ ಸರ್ವನಾಶ ಆಯಿತು. ಮೋದಿ ಕೂಡ ರಾವಣ ಅಂದರು. ಕೊಟ್ಟರು ಜನ ಫಲಿತಾಂಶ. 2012ರ ಚುನಾವಣೆ ತೆಗೆದು ನೋಡಿ, ಗುಜರಾತ್ ವಿಧಾನಸಭಾ ಚುನಾವಣೆಯಲ್ಲಿ ಅಭೂತಪೂರ್ವವಾದ ದಿಗ್ವಿಜಯ ದಾಖಲಿಸಿದ್ರು ನರೇಂದ್ರ ಮೋದಿ ಅವರು. ನಾನು ಅದಕ್ಕೆ ಹೇಳಿದೆ, ಈ ರೀತಿಯ ಹೇಳಿಕೆಗಳು, ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಇದೆಯಲ್ಲ, ಯಾವತ್ತೂ ಕೂಡ ಅದು ಹೊಡೆತ ಕೊಡುತ್ತೆ, ಫಲಿತಾಂಶದ ಮೇಲೆ ಹೊಡೆತ ಕೊಡುತ್ತೆ. ನಿಮಗೆ ಲೋಕಸಭಾ ಚುನಾವಣೆದೇ ಉದಾಹರಣೆ ಕೊಡ್ತೀನಿ. ಮಣಿಶಂಕರ್ ಅಯ್ಯರ್ ಅವರು ನೀಚ ಅಂತ ಕರೆದ್ರು ನರೇಂದ್ರ ಮೋದಿ ಅವ್ರನ್ನ. ಅದೇ ಎಲೆಕ್ಷನ್ ಇಶ್ಯೂ ಆಗೋಯ್ತು. ಜಾತಿಯನ್ನು ಉಲ್ಲೇಖಿಸಿ ಮಣಿಶಂಕರ್ ಅಯ್ಯರ್ ಟೀಕೆ ಮಾಡಿದ್ರು, ವಾಗ್ದಾಳಿ ನಡೆಸಿದ್ರು, ನೀಚ ಜಾತಿಯವನು ಅಂತ ಹೇಳ್ಬಿಟ್ರು ಅಂತ ಹೇಳಿ ದೊಡ್ಡ ಇಶ್ಯೂ ಆಗಿ ಜನ ಅದನ್ನು ತುಂಬ ಪರ್ಸನಲ್ ಆಗಿ ತಗೋತಾರೆ ಇಂಥದನ್ನೆಲ್ಲ. ಫಲಿತಾಂಶದ ದಿಕ್ಕೇ ಬದಲಾಯಿತು. ಇನ್ನೊಂದ್ಸತಿ ಇದೇ ಮಣಿಶಂಕರ್ ಅಯ್ಯರ್ ಚಾಯ್ವಾಲ ಅಂದರು. ಚಾಯ್ವಾಲ ಅನ್ನೋದು ಇಡೀ ದೇಶಾದ್ಯಂತ ದೊಡ್ಡ ಕ್ಯಾಂಪೇನ್ ಆಗೋಯ್ತು. ಚಾಯ್ ಪೇ ಚರ್ಚಾ ಆರಂಭ ಮಾಡಿದ್ರು. ಚುನಾವಣೆಯ ದಿಕ್ಕೇ ಬದಲಾಯಿತು. ಇವತ್ತಿಗೂ ಚಾಯ್ವಾಲ ಅನ್ನೋದು ಒಂದು ಟ್ರೇಡ್ ಮಾರ್ಕ್ ಆಗಿದೆ ನರೇಂದ್ರ ಮೋದಿ ಅವರಿಗೆ. ಅಂದರೆ ಇಂಥ ಟೀಕೆಗಳನ್ನು ಕೂಡ ಅವರು ಎಸೆಯುವ ಕಲ್ಲುಗಳನ್ನ ಇವರು ಆ ಕಲ್ಲುಗಳನ್ನೇ ಸಂಗ್ರಹಿಸಿ ಕೋಟೆ ಕಟ್ಟೋದು ಹೇಗೆ ಅಂತಲೇ ಚೆನ್ನಾಗಿ ಗೊತ್ತಿದೆ ಅವರಿಗೆ. ಹೀಗಾಗಿ ಇಂಥ ಹೇಳಿಕೆಗಳು ಯಾವತ್ತಿಗೂ ಕೂಡ ಪಕ್ಷಕ್ಕೆ ದೊಡ್ಡ ಮಟ್ಟದ ಪೆಟ್ಟನ್ನ ಕೊಡುತ್ತವೆ. ಇಷ್ಟೇ ಅಲ್ಲ, ಮೌತ್ಕಾ ಸೌದಾಗರ್ ಅಂತ ಹೇಳಿದ್ರು ಸೋನಿಯಾ ಗಾಂಧಿ ಅವರು, ಜವಾನೋಂಕಿ ಖೂನ್ ಕಾ ದಲಾಲ್ ಅಂತ ಹೇಳಿದ್ರು ಯಾರು? ರಾಹುಲ್ ಗಾಂಧಿ. ಆ ಎಲ್ಲ ಸಂದರ್ಭದಲ್ಲೂ ಅದು ಕಾಂಗ್ರೆಸ್ಗೆ ಪೆಟ್ಟು ಕೊಟ್ಟಿದೆ ಹಾಗೂ ಬಿಜೆಪಿಗೆ ಗೆಲುವಿನ ಹಾದಿಯನ್ನು ನಿರ್ಮಿಸಿಕೊಟ್ಟಿದೆ. Man of damage to India ಅಂತ ಹೇಳಿದ್ರು ಅಭಿಷೇಕ್ ಮನು ಸಿಂಘ್ವಿ. ಏನಾಯಿತು? ಅಭಿಷೇಕ್ ಮನು ಸಿಂಘ್ವಿ ಮೊನ್ನೆ ಕೂಡ ರಾಜ್ಯಸಭಾ ಎಲೆಕ್ಷನ್ಲಿ ಸೋತ್ ಹೋದ್ರು. ಲಾಸ್ಟ್ ಗುಜರಾತ್ ಎಲೆಕ್ಷನ್ ಆಯ್ತಲ್ಲ, ಅಸೆಂಬ್ಲಿ ಎಲೆಕ್ಷನ್, ಆಗ ಅಲ್ಲಿ ಹೋಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ನರೇಂದ್ರ ಮೋದಿ ಅವ್ರನ್ನ ವಿಷಸರ್ಪ, ರಾವಣ ಅಂತೆಲ್ಲ ಟೀಕೆ ಮಾಡಿದ್ರು. ಅಲ್ಲೇನಾಯಿತು ಫಲಿತಾಂಶ? ಅಭೂತಪೂರ್ವವಾದ ದಿಗ್ವಿಜಯ, ಮತ್ತೆ ಅಧಿಕಾರಕ್ಕೆ ಬಂತು ಬಿಜೆಪಿ. ಅಂದರೆ ಇವರು ಕೊಡುವಂಥ ಹೇಳಿಕೆಗಳಿದೆಯಲ್ಲ, ಇದೇ ಅವರಿಗೆ ಗೆಲುವಿನ ಹಾದಿಯನ್ನು ನಿರ್ಮಿಸಿಕೊಟ್ಟಿದೆ ಅನ್ನೋದಕ್ಕೆ ನಿಮಗೆ ಹಿಂದಿನ ಸಾಕ್ಷಿಯನ್ನು ಕೊಡ್ತಾ ಇದ್ದೀನಿ. ಸಲ್ಮಾನ್ ಖುರ್ಷೀದ್ ನರೇಂದ್ರ ಮೋದಿ ಅವ್ರನ್ನ ಮಂಗ ಅಂತ ಕರೆದ್ರು, ಜೈರಾಮ್ ರಮೇಶು ಭಸ್ಮಾಸುರ ಅಂತ ಕರೆದ್ರು. ಇಲ್ಲಿ ಉಗ್ರಪ್ಪನವರು ಕೂಡ ಒಂದ್ಸತಿ ಭಸ್ಮಾಸುರ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ರು. ಕುತ್ತೆ ಕೆ ಬಚ್ಚೆ ಕಾ ಬಡಾ ಬಾಯ್ ಅಂತ ಕರೆದಿದ್ರು ಅಜಾಮ್ ಖಾನ್. ಅಜಾಮ್ ಖಾನ್ ಗೊತ್ತಲ್ಲ, ಇಂಥ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಗಳಿಗೆ ಅವರು ಫೇಮಸ್. ಇನ್ನು ಗುಲಾಂ ನಬಿ ಆಜಾದ್ ಅವರು ಜಾತಿಯನ್ನು ಉಲ್ಲೇಖಿಸಿ, ನರೇಂದ್ರ ಮೋದಿಯವರು ಗಾಣಿಗ ಜಾತಿ, ಅವರ ಜಾತಿಯನ್ನು ಉಲ್ಲೇಖಿಸಿ ಗಂಗೂ ತೇಲಿ ಅಂಥೇಳಿ ಅತ್ಯಂತ ಅವಹೇಳನಕಾರಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ರು. ಹಾಗೆ ಪ್ರಿಯಾಂಕಾ ಗಾಂಧಿ ನರೇಂದ್ರ ಮೋದಿ ಅವ್ರನ್ನ ದುರ್ಯೋಧನ ಅಂತ ಕರೆದಿದ್ರು. ಅಂದರೆ ಇಂಥ ಹೇಳಿಕೆಗಳೆಲ್ಲ ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿ ಡ್ಯಾಮೇಜ್ ಮಾಡುತ್ತೆ ಅನ್ನೋದನ್ನು ನಿಮಗೆ ಸಾಕ್ಷ್ಯ ಕೊಡ್ತಾ ಇದ್ದೀನಿ. ಹಾಗೆ ಲಾಲೂ ಪ್ರಸಾದ್ ಯಾದವ್ ಅವರ ಪತ್ನಿ ರಾಬ್ರಿ ದೇವಿ ಇದಾರಲ್ಲ, ಅವರು ಗಂಧಿ ನಾಲಿಕಾ ಕೀಡ ಅಂತ ಕರೆದ್ರು. ಅಂದರೆ ಬಚ್ಚಲಲ್ಲಿ ಕೀಟಗಳಿರ್ತಲ್ಲ, ಹುಳಗಳು, ಅಂತ ಹುಳ ನರೇಂದ್ರ ಮೋದಿ ಅಂತ ಕರೆದಿದ್ರು. ಇಂಥ ಹೇಳಿಕೆಗಳನ್ನ ಕೊಟ್ಟಾಗೆಲ್ಲ ಅವರಿಗೆ ಹೊಡೆತ ಬಿದ್ದಿದೆ, ಡ್ಯಾಮೇಜ್ ಆಗಿದೆ. ಇಷ್ಟೆಲ್ಲ ಐತಿಹಾಸಿಕ ಉದಾಹರಣೆಗಳಿದ್ದರೂ ಕೂಡ, ಇತಿಹಾಸದಲ್ಲಿ ಇಷ್ಟು ನೂರಾರು ಉದಾಹರಣೆಗಳನ್ನ ನಾವು ನೋಡಿದರೂ ಕೂಡ ಒನ್ಸ್ ಅಗೈನ್ ಅದೇ ತಪ್ಪನ್ನು ಈಗ ಕಾಂಗ್ರೆಸ್ ಮತ್ತೆ ಮಾಡಿದೆ. ಅದರಲ್ಲೂ ಕೂಡ ಹಾಲಿ ಸಚಿವ ಶಿವರಾಜ್ ತಂಗಡಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ, ಅವರೇ ಇಂಥ ಹೇಳಿಕೆ ಕೊಟ್ಟಿರೋದು ಖಂಡಿತವಾಗಿಯೂ ಬಿಜೆಪಿಗೆ ಒಂದು ದೊಡ್ಡ ಬ್ರಹ್ಮಾಸ್ತ್ರ ಸಿಕ್ಕಾಗಿದೆ. ಎಲ್ಲ ಕಡೆ ಪ್ರತಿಭಟನೆ ನಡೀತಾ ಇದೆ. ಇವಾಗ ಚಿಕ್ಕಮಗಳೂರಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಮತ್ತು KJ George ಅವರಿಗೆ ಹೊರಗಡೆ ಕಾಲಿಡಕ್ ಬಿಟ್ಟಿಲ್ಲ, ಆ ತರ ಮುತ್ತಿಗೆ ಹಾಕ್ಬಿಟ್ಟಿದ್ದಾರೆ. ದೊಡ್ಡ ಪ್ರತಿಭಟನೆ, ಘೇರಾವ್ ಇದು ಒಂದ್ ಕಡೆ ಅಲ್ಲ, ಎಲ್ಲ ಕಡೆ ನಡೀತಾ ಇದೆ. ಇಡೀ ರಾಜ್ಯಾದ್ಯಂತ ಇವತ್ತು ಬಿಜೆಪಿ ಹೋರಾಟವನ್ನು ಆರಂಭ ಮಾಡಿದೆ. ಬಹುಶಃ ಇದು ಕಾಂಗ್ರೆಸ್ಗೆ ಖಂಡಿತವಾಗಿಯೂ ಈ ಚುನಾವಣೆಯಲ್ಲಿ ಬಿಜೆಪಿಗೆ ಇಂಥ ದೊಡ್ಡ ಅಸ್ತ್ರ ಇನ್ನೂ ಸಿಕ್ಕಿರಲಿಲ್ಲ. ಅವರು ಹುಡುಕ್ತಾ ಇದ್ರು ಏನು ಪ್ರಯೋಗ ಮಾಡೋದು ಅಂತ. ಯಾಕಂದ್ರೆ ಇದು ದೇಶದ ಚುನಾವಣೆ ಆಗಿರೋದ್ರಿಂದ ಆಡಳಿತ ಪಕ್ಷವಾಗಿ ದೇಶದಲ್ಲಿರೋದು ಬಿಜೆಪಿ. ಅವ್ರು ಯಾವಾಗಲೂ ಡಿಫೆನ್ಸಿವ್ ಪೊಸಿಷನ್ಲಿ ಇರ್ತಾರೆ, ಅಟ್ಯಾಕಿಂಗ್ ಪೊಸಿಷನ್ ಕಾಂಗ್ರೆಸ್ ಇರುತ್ತೆ. ಆದರೆ ಈಗ ಈ ಅಸ್ತ್ರ ಕೈಗೆ ಸಿಕ್ಕ ಮೇಲೆ ಬಿಜೆಪಿ ಅಟ್ಯಾಕಿಂಗ್ ಪೊಸಿಷನ್ಗೆ ಹೋಗಿದೆ, ಅವರಿಗೆ ಡಿಫೆಂಡ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಇನ್ಫ್ಯಾಕ್ಟ್ ಯಾರು ಇದನ್ನು ಡಿಫೆಂಡ್ ಮಾಡ್ಕೋತಾ ಇಲ್ಲ. ಯಾರು ಕೂಡ ಹೌದ್ರಿ ಹೊಡಿಬೇಕು ಅಂತ ಹೇಳೋಕ್ಕಾಗತ್ತಾ? ನೀವೇ ಯೋಚನೆ ಮಾಡಿ. ಹೌದು, ತಂಗಡಿಗೆ ಹೇಳಿರೋದು ಸರಿ ಇದೆ, ಮೋದಿ ಮೋದಿ ಅನ್ನೋರಿಗೆ ಹೊಡಿಬೇಕು ಅಂತ ಯಾರು ಹೇಳಕ್ ಸಾಧ್ಯನಾ? ಇದನ್ನ ಯಾರು ಸಮರ್ಥನೆ ಮಾಡ್ಕೊಳಕ್ ಸಾಧ್ಯವೂ ಇಲ್ಲ. ಅದಕ್ಕೆ ಹೇಳಿದೆ ಇದು ಬಹುದೊಡ್ಡ ಬ್ರಹ್ಮಾಸ್ತ್ರ ಅಂತ. ಇದಕ್ಕೆ ಅಟ್ಲೀಸ್ಟ್ ಅವ್ರು ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅಂದ್ರೆ ಶಿವರಾಜ್ ತಂಗಡಗಿಯವರು ಮೊದಲು ಕ್ಷಮೆ ಕೇಳಬೇಕು, ವಿಷಾದ ವ್ಯಕ್ತಪಡಿಸಬೇಕು, ತಮ್ಮ ಹೇಳಿಕೆಯನ್ನು ವಾಪಸ್ ಪಡಿಬೇಕು. ಅದು ಅಟ್ಲೀಸ್ಟ್ ಅವರು ಡ್ಯಾಮೇಜ್ ಕಂಟ್ರೋಲಿಂಗ್ ಟ್ಯಾಕ್ಟಿಕ್ನ ಮಾಡ್ಬೋದು. ಅದನ್ನು ಹೊರತುಪಡಿಸಿ ಈಗಾಗಲೇ ಕೈಗೆ ಸಿಕ್ಕಿರುವಂಥ ಬ್ರಹ್ಮಾಸ್ತ್ರವನ್ನು ಬಿಜೆಪಿ ಅತ್ಯಂತ ಪ್ರಬಲವಾಗಿ ಬಳಸ್ತಾ ಇದೆ. ಇದು ಕರ್ನಾಟಕದಲ್ಲಿ ಚುನಾವಣೆಯ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ಬೋದು? ಕಾಂಗ್ರೆಸ್ಗೆ ಇದು ಎಷ್ಟು ಡ್ಯಾಮೇಜ್ ಮಾಡ್ಬೋದು? ಡ್ಯಾಮೇಜ್ ಆಗುತ್ತೆ ಅಂತೀರಾ, ಇಲ್ಲ ಅಂತೀರಾ? ಬಿಜೆಪಿಗೆ ಇದು ಅಡ್ವಾಂಟೇಜ್ ಆಗುತ್ತಾ ಇಲ್ವಾ? ನಿಮ್ಮ ಅಭಿಪ್ರಾಯ ಏನು? ಮೋದಿ ಮೋದಿ ಅನ್ನೋರ ಕೆನ್ನೆಗೆ ಹೊಡಿಬೇಕಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.